ಯಾಕಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರು ಸರ್ವ ಧರ್ಮಗಳನ್ನು ಪ್ರೀತಿಸುವಂಥ ಒಬ್ಬ ವ್ಯಕ್ತಿ. ಆಗ ಅದಲ್ದ ಒಬ್ಬ ಶೂರ.
ಹ್ಮ್.
ಛತ್ರಪತಿ ಶಿವಾಜಿ ಮಹಾರಾಜರ ಒಬ್ಬರ ಇಲ್ಲಿ ಸಾಧನೆ ಇಲ್ಲ ಆ ಸಮಯದೊಳಗೆ, ಪ್ರತಿಯೊಬ್ಬರು ಅವರ ಹಿಂಬಾಲಕರದು ಸಾಧನೆ ಐತಿ. ಅವ್ರದೆಲ್ಲರೂ ತೋರಿಸುವಂಥ ಅವಶ್ಯಕತೆ ಐತಿ ಅನ್ನೋ ಒಂದು ಕಾರಣಕ್ಕೆ ಈ ಪುಸ್ತಕ ಬರೆದೆ. ಯಾಕಂದ್ರೆ ಯುವಕ ಛತ್ರಪತಿ ಶಿವಾಜಿ ಮಹಾರಾಜ್ ಏನು ಚಾಣಾಕ್ಷತನ ಇದ್ರು, ಅವ್ರ ಅವರ ಜೊತೆ ಏನು ಬೆರ್ತಿದ್ರಲ್ಲ ಅವ್ರ ಹುಡುಗರು ಕಲಿತಂಥ ಸಣ್ಣ ವಯಸ್ಸಿನಾಗ ಶಿವಾಜಿ ಮಹಾರಾಜ್ ಜೋಡಿ ಅವರು ಸದ್ಯಕ್ಕೆ ಅಷ್ಟು ಚಾಣಾಕ್ಷರಾಗಿದ್ರು.
ಹ್ಮ್.
ಒಬ್ರಿಗಿಂತ ಒಬ್ರು ಚಾಣಾಕ್ಷ ಆಗ್ತಿದ್ರು. ಬರೀ ಕಣ್ಣು ದೃಷ್ಟಿ ನೋಡು ದೃಷ್ಟಿ ಮೇಲೆ ಛತ್ರಪತಿ ಶಿವಾಜಿ ಏನು ಮಾಡಾರದಾರ ಮುಂದಂತೇಳಿ ಅವ್ರು ಸೈನಿಕರು ಅರ್ಥ ಮಾಡ್ಕೊತಿದ್ರು. ಅಂದ್ರೆ ಎಷ್ಟು ಅವ್ರ ಮೇಲೆ ಅಭಿಮಾನ ಇತ್ತು, ಎಷ್ಟು ಅವ್ರ ಮೇಲೆ ಹೃದಯ ಪ್ರೀತಿ ಇತ್ತು ಅನ್ನೋದನ್ನ ತಿಳ್ಕೊಬೇಕಂತ ಅಂತಂದ್ರೆ ಇದು ಪುಸ್ತಕ ಓದ್ಬೇಕು. ಛತ್ರಪತಿ ಶಿವಾಜಿ ಮಹಾರಾಜನ ಎಷ್ಟು ಮಟ್ಟಿಗೆ ಜನ ಪ್ರೀತಿಸ್ತಿದ್ರು, ಆಮೇಲೆ ಅವರು ಅಲ್ಲಿ ಆಗಿನ ಏನು ಹಿಂಬಾಲಕರಿದ್ರಲ್ಲ ಅವ್ರ ಜೊತೆ ಹೆಂಗೆ ಬೆರ್ತಿದ್ರು ಅಂತ ತಿಳ್ಕೊಬೇಕಂದ್ರೆ ಈ ಭಾರತದ ಮಾಣಿಕ್ಯ ಅಂತ ಏನು ಬುಕ್ಕಿನ ಹೆಸರಿಟ್ಟಿಲ್ಲ, ಭಾರತ ಮಾಣಿಕ್ಯ ಯುವಕರಿಗೆ ಸ್ಫೂರ್ತಿ ಆಕತ್ ಅನ್ನೋದು ಒಂದು ಉದ್ದೇಶದಿಂದ ಈ ಪುಸ್ತಕನ ಇತಿಹಾಸ ಮೂಡ್ಲಿ.